ಇವತ್ತು ಮಂಡಿ ಮೊಹಲ್ಲಾದಲ್ಲಿ 1.5 ಕೋಟಿ ರೂಪಾಯಿಂದು ರಸ್ತೆ ಕಾಮಗಾರಿಯನ್ನು ನಾವೆಲ್ಲರೂ ಸೇರಿ ಇವತ್ತು ಪೂಜೆ ಮಾಡಿದ್ದೀವಿ. ಏನು ಇದು 25 ಹಾಗೂ 26ರ ವಾರ್ಡ್ ನಂಬರ್ 25 ಮತ್ತು 26ರ ವ್ಯಾಪ್ತಿಯಲ್ಲಿ ಬರುವಂಥ ಈ ಇದಕ್ಕೆ 5 ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಮೈನಾರಿಟಿ ಗ್ರ್ಯಾಂಟಿಂದ ನಾವು ಬಿಡುಗಡೆ ಮಾಡಿಸಿದ್ವಿ. ಅದರಲ್ಲಿ ಈಗಾಗಲೇ ಹೆಚ್ಚು ಕಡಿಮೆ ಒಂದು 2.5 ಕೋಟಿ ರೂಪಾಯಿ ಕೆಲಸ ಆಗಿದೆ. ಇವತ್ತು ಇನ್ನು ಮಿಕ್ಕಿದ ಕೆಲಸಗಳನ್ನ ಇವತ್ತು ಶುರು ಮಾಡ್ತಾಯಿದ್ದೀವಿ. ಇವತ್ತು ರೋಡ್ ಮಾಡಿಸ್ಬೇಕು, ಕಾಂಕ್ರೀಟ್ ರೋಡ್ಗಳಾಗಬೇಕು ಅಂತ ಅಂದ್ಬಿಟ್ಟು ನಾವು ಇಲ್ಲಿ ತೀರ್ಮಾನ ಮಾಡ್ಕೊಂಡು ಬಂದಾಗ ನಮ್ಮ ಲೀಡ್ರ್ ಆದಂಥ ಬಾಬಣ್ಣವರು ಇದು UGD ವರ್ಕ್ನೂ ಆಗಿಲ್ಲ ಅಂತಂದರು. ಹಾಗಾಗಿ ಈಗ UGD ವರ್ಕ್ಗೆ SFC ಗ್ರ್ಯಾಂಟಲ್ಲಿ ಅದಕ್ಕೆ ಎಷ್ಟು ಎಸ್ಟಿಮೇಟ್ ಆಗುತ್ತೆ ಅಷ್ಟನ್ನ ಕೊಟ್ಟು UGD work ಮುಗಿದ ನಂತರ CC ರೋಡ್ನ ಮಾಡಿಸುವಂಥದ್ದನ್ನ, ಅಂದರೆ ಇನ್ನೊಂದು 15-20 ದಿವಸದಲ್ಲೇ ಕೆಲಸಗಳು ಮುಗಿಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ನಾವು ಈಗ ತೀರ್ಮಾನ ಮಾಡಿ ನಾವು ಮಾಡಿಸ್ತಾ ಇದ್ದೀವಿ. ಇವತ್ತು ಈ ವಾರ್ಡ್ನ ಟಿಪ್ಪು ಅವರಿರ್ಬೋದು, ಮಾಜು ಅವರಿರ್ಬೋದು, ಎಲ್ಲ ನಮ್ಮ ಸ್ನೇಹಿತರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನಮ್ಮ ಪಕ್ಷದ ನಾಯಕರುಗಳು, ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಬಾಬಣ್ಣವರು ಎಲ್ಲರನ್ನು ಬಂದು ಇವತ್ತು ಈ ಭಾಗದಲ್ಲಿ ಏನು ಮೂಲಭೂತ ಸೌಕರ್ಯಗಳು ಸಿಗಬೇಕು ಅದನ್ನು ಪ್ರಾಮಾಣಿಕವಾಗಿ ನಾವು ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿ ನಾವು ಮಾಡ್ತಾಯಿದ್ದೀವಿ. ಮಂಡಿ ಮೊಹಲ್ಲಾಗೆ ವಿಶೇಷವಾಗಿ ಈಗ SFC ಗ್ರಾಂಟಲ್ಲಿ ಮುಂದಿನ ತಿಂಗಳು ಹೆಚ್ಚು ಕಡಿಮೆ ಒಂದು 7ರಿಂದ 7.5 ಕೋಟಿ ರೂಪಾಯಿ ಅಷ್ಟು ಗ್ರ್ಯಾಂಟ್ನ ಬರೀ ಮಂಡಿ ಮೊಹಲ್ಲಾಗೆ, ಅಂದರೆ 25, 26, 24ರಲ್ಲಿ ಅದು ಬರೋದು, ತಿಲಕ್ ನಗರ ಎಲ್ಲ
25, 25, 24.
25, 26 ಇವೆರಡು ವಾರ್ಡ್ಗೆ, ಎರಡು ವಾರ್ಡಿಂದ ಒಂದು 7.5 ಕೋಟಿ ರೂಪಾಯಿ ಅಷ್ಟು ಅನುದಾನವನ್ನು ಹಾಕಿ ಇಲ್ಲಿ ಏನೇನು ಮೂಲಭೂತ ಸೌಕರ್ಯಗಳು ಬೇಕು, UGD problem ಇರ್ಬೋದು, ಕುಡಿಯೋ ನೀರಿನ ಸಮಸ್ಯೆಗಳಿರ್ಬೋದು, ಮತ್ತು ರಸ್ತೆಗಳು ಗುಂಡಿ ಬಿದ್ದಿರುವಂಥ ರಸ್ತೆಗಳನ್ನ ಹೊಸದಾಗಿ ರಸ್ತೆ ಮಾಡುವಂಥದ್ದು, ಇದೆಲ್ಲವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಈಗಾಗಲೇ ತೀರ್ಮಾನ ಕೈಗೊಂಡಿದ್ದೀವಿ. ನಾವು ಮಾಡ್ತೀವಿ. ನಾವು
ಸರ್, ಎಲ್ಲ ಒಂದು ಟ್ಯಾಂಕ್ ಕೆಲಸನೂ ಆಗಿ
ಇದೇ ಒಂದು 4 ಕಡೆಗೆ 4 ವಾಲುಗಳನ್ನ ಅಲ್ಲಿ ಫಿಟ್ ಮಾಡಬೇಕಾಗಿರೋದ್ರಿಂದ ಆ ನೀರು ಎಲ್ಲೆಲ್ಲಿಗೆ ಡಿಸ್ಟ್ರಿಬ್ಯೂಷನ್ ಆಗಬೇಕು ಅಂತ ಅನ್ನೋದು ಅದೊಂದು ಚೂರು ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ನಿಂತೈತೆ ಅದು. ಅದನ್ನು ಇನ್ನೊಂದು 3-4 ದಿವಸದಲ್ಲಿ ಅದನ್ನು ಮುಗಿಸ್ತೀವಿ. ಮತ್ತು ಆ ಟ್ಯಾಂಕ್ನೂ ಇನ್ನು 4-5 ದಿವಸದಲ್ಲಿ ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ನಾವು.
ವರ್ಕ್ ಪೆಂಡಿಂಗ್ ಐತೆ, UGDದು ವರ್ಕ್ ಪೆಂಡಿಂಗ್ ಐತೆ, ನೀರ್ದು ವ್ಯವಸ್ಥೆ ತುಂಬ ಕಮ್ಮಿ ಐತೆ. ಅದೊಂದು ಅಣ್ಣ ಅವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ಎಲ್ಲ ನಮ್ಮ ವಾಣಿ ವಿಲಾಸಿಂದ ನಮ್ಮ ಅಧಿಕಾರಿಗಳಿಗೆ ಕರೆಸಿ ಫಸ್ಟು UGD ಕೆಲಸ ಆಗಬೇಕು, ಆಮೇಲೆ ಈ ತಾರ್ ಕೆಲಸ ಆಗಬೇಕು. ಟ್ಯಾಂಕ್ ಕಟ್ಟಿ ಸುಮಾರು 1.5 ವರ್ಷ ಆಯಿತು, ಇನ್ನೂ ಗಂಟ ಅದು ಸರ್ವಿಸ್ ಕೊಟ್ಟಿಲ್ಲ. ಅದಕ್ಕೆ ಒಂದು 4-5 ಅಣ್ಣನಿಗೆ ನೆನ್ನೆನೇ ಮಾತಾಡಿದೆ ನಾನು, ಒಂದು 4-5 ವಾಲ್ ಹಾಕ್ಬಿಟ್ಟು ನಾನು ಅದು ಸರ್ವಿಸ್ ಕೊಡ್ತೀನಿ ಅಂತ ಹೇಳೋರೆ. ಅದು ಅಣ್ಣನೇ ಬಂದು ಅದು ಇನಾಗ್ರೇಷನ್ ಮಾಡಬೇಕು. ಆ ಟ್ಯಾಂಕ್ದು ಒಂದು ವ್ಯವಸ್ಥೆ ಆಗಿಬಿಟ್ರೆ ನಮ್ಮ ಏರಿಯಾ ಜನಕ್ಕೆ ಏನು ಒಂದು 25-30 ವರ್ಷದಿಂದ ನೀರಿಗೆ ಅಂತ ತುಂಬ ಕೊರತೆ ಐತೆ, ಆ ನೀರು ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ.
ಹರೀಶ್ ಅಣ್ಣ ನಮ್ಮ ಶಾಸಕರು ಅದು ಮಾಡಿಕೊಡ್ತಾರೆ ಅಂತ ನಮಗೆ ತುಂಬ ಭರವಸೆ ಐತೆ. ಆಮೇಲೆ ಇನ್ನೊಂದು, ಹರೀಶ್ ಅಣ್ಣ ನಮಗೇನು ಹೊಸ್ದಾಗೇ ಇಲ್ಲ. ಸುಮಾರು 30 ವರ್ಷದಿಂದ ನಾವು ಸ್ನೇಹಿತರು, ನಮ್ಮ ಆಪ್ತರು. ಅದರಲ್ಲಿ ನಮಗೆ ಕೆಲಸ ಆಗೇ ಆಗುತ್ತೆ ಅಂತ ನಾನು ತಾಳ್ಮೆಯಿಂದ ಇದ್ದೀನಿ. ಯಾಕೆ ಕೆಲಸ ಮಾಡೋರು ಎಲ್ಲ ಕಡೆ ಕೆಲಸ ಆಗುತ್ತೆ. ಈಗ ಹೇಳಿದ್ರಲ್ಲ, SFCಲಿ ಒಂದು ಏನು ಸುಮಾರು 6 ಕೋಟಿ 7 ಕೋಟಿ ಹಣ ಬಿಡುಗಡೆ ಈಗ ಮಾಡಿಸ್ತಾರೆ ಅಣ್ಣ. ಆ ದುಡ್ಡು ನಮ್ಮ 2-3 ವಾರ್ಡ್ಗೆನೇ ಹಾಕ್ಸ್ತೀವಿ ಅಂತನೂ ಭರವಸೆ ಕೊಟ್ಟವ್ರೆ. ಆವಾಗ ನಮ್ಮ ವಾರ್ಡನ್ನು ಚೆನ್ನಾಗೇ ಆಗುತ್ತೆ. ಜನಗಳಿಗೆ ಏನು ಎಷ್ಟು ತೊಂದರೆ ಐತೆ ಅಷ್ಟು ಒಂದು 90% ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ತಮ್ಮ ಎಲ್ಲ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.